ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾಬಿ. MUDDEBIHAL ಪಟ್ಟಣದಲ್ಲಿರುವ ದೊಡ್ಡ ಕೆರೆಯನ್ನು ಪುನಶ್ಚೇತನಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಟಿ.ಭೂಬಾಲನ್ ಹೇಳಿದರು.
ಅಭಿವೃದ್ಧಿ ಇಲಾಖೆ ಆದರೆ ಪೌರಾಡಳಿತ ಇಲಾಖೆ ಮತ್ತು ಕಂದಾಯ ಇಲಾಖೆಯಲ್ಲಿ ಆಗುವ ವಿವಿಧ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಸಮರ್ಪಕವಾಗಿ ಆಗುತ್ತಾ, ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಆಗುತ್ತಾ ಅಂತ. ಲೈಕ್ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಇಂದಿರಾ ಕ್ಯಾಂಟೀನ್, ಮೆಗಾ ಮಾರುಕಟ್ಟೆ, STP, FSTP, ಕಸ ವಿಲೇವಾರಿ ಘಟಕ ಇದೆಲ್ಲ ವೀಕ್ಷಣೆ ಮಾಡಿದ್ದೀವಿ. ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ನೀಡ್ತಾ ಇರುವ ವಿವಿಧ ಸೌಲಭ್ಯಗಳು ಕರೆಕ್ಟಾಗಿ ಸಿಗ್ತಾ ಇದೆ ಅಂತ ಕೂಡ ನಾವು ನೋಡಿದ್ದೇವೆ. ಕೆಲವೊಂದು ಪ್ರೋಗ್ರೆಸ್ ಮಾಡೋದು ಇದೆ, ಇನ್ನು ಬೇಗ ಜಾಸ್ತಿ ತ್ವರಿತಗತಿಯಲ್ಲಿ ಮಾಡಬೇಕಾದ ವಿಚಾರಗಳಿದೆ. ಸೊ ಅದ್ರ ಬಗ್ಗೆ ನಾನು ಕರೆಕ್ಟಾಗಿ ಮಾಡೋಕ್ಕೆ ಅವ್ರಿಗೆ ಸಲಹೆ.
ಪಟ್ಟಣದಲ್ಲಿರುವ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿದ ಬಳಿಕ ತಹಶೀಲ್ದಾರ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಕೆರೆ ಮುಂಚೆ ಗಲೀಜಾಗಿತ್ತು, ಸದ್ಯಕ್ಕೆ ಸ್ವಲ್ಪ ಶುಚಿಯಾಗಿದೆ. ಆದರೆ ಕೊಳಚೆ ನೀರು ನೇರವಾಗಿ ಕೆರೆಗೆ ಹರಿಸದಂತೆ ಕ್ರಮ ಜರುಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇವೆ. 2 ತಿಂಗಳ ಅವಧಿಯಲ್ಲಿ ಕೆರೆಯನ್ನು ಪುನಶ್ಚೇತನಗೊಳಿಸಲಾಗುವುದು. ಕೆರೆ ಶುಚಿತ್ವಕ್ಕೆ ಆದ್ಯತೆ ನೀಡಿ ಸಾರ್ವಜನಿಕರ ಬಳಕೆಗೆ ಅನುಕೂಲ ಒದಗಿಸಲಾಗುವುದು ಎಂದರು.
ನಾನು ಲಾಸ್ಟ್ ಟೈಮ್ ಬಂದಾಗ ಭಾಳ ಗಲೀಜಿತ್ತು, ಈ ಕೊಳಚೆ ನೀರೆಲ್ಲ ಒಳಗೆ ಹೋಗ್ತಾ ಇತ್ತು. ಸೊ ಈಗ ಪರಿಸ್ಥಿತಿ ಸ್ವಲ್ಪ ಇಂಪ್ರೂವ್ ಆಗಿದೆ, ಸ್ವಲ್ಪ ಕ್ಲೀನಿಂಗ್ ಆಗಿದೆ.
ಇವಾಗ ಪರಿಸ್ಥಿತಿ ಬದಲಾಗಿದೆ.
ಆದರೆ ಈ ನೀರು, ಕೊಳಚೆ ನೀರು ಬರುವುದು ಇನ್ನೂ ಸ್ಟಾಪ್ ಆಗಿಲ್ಲ ಅಂತ ಅನಿಸುತ್ತೆ ಆ ನೀರನ್ನು ನೋಡಿದರೆ. ಸೊ ಅದಕ್ಕೆ ಬೆಳಗಾವಿಯಿಂದ ಒಬ್ಬರು ಎಕ್ಸ್ಪರ್ಟನ್ನು ಕರೆಯೋಕ್ಕೆ ಹೇಳಿದ್ದೀನಿ. ಅವರು ಈ ವಿಚಾರದಲ್ಲಿ ಅನುಭವ ಹೊಂದಿರುವವರಿದ್ದಾರೆ. ಸೊ ಇದು ಕರೆಕ್ಟ್ ಸಮಯ, ಬೇಸಿಗೆ ಸಮಯದಲ್ಲಿಯೇ ಈ ಒಂದು ಪುನಶ್ಚೇತನ ಕಾರ್ಯಾಚರಣೆ ಮಾಡಬೇಕಾಗುತ್ತೆ. ಮಳೆಯಾದ ಮೇಲೆ ನೀರು ತುಂಬಿ ಬರುತ್ತದೆ. ಸೊ ಇಮಿಡಿಯೇಟ್ಲಿ ವಿತಿನ್ 2 ತಿಂಗಳೊಳಗೆ ಅದು ಸಂಪೂರ್ಣ ಕೆಲಸ ಮಾಡಿ ಮುಗಿಸ್ಬೇಕು ಅಂತ ಹೇಳಿ.
ಕಂದಾಯ ದಾಖಲೆಗಳ ಗಣಕೀಕರಣದಲ್ಲಿ MUDDEBIHAL ತಾಲೂಕಿಗೆ 10,000 ಗುರಿ ನೀಡಲಾಗಿದ್ದು, 6ರಿಂದ 7,000 ಗುರಿ ತಲುಪುತ್ತಿದ್ದಾರೆ. ಇನ್ನಷ್ಟು ವೇಗವಾಗಿ ದಾಖಲೆಗಳ ಗಣಕೀಕರಣ ಮಾಡಲು ಕ್ರಮ ಜರುಗಿಸಬೇಕು ಎಂದು ತಿಳಿಸಿದ್ದೇವೆ ಎಂದರು.
ಬಿ ಖಾತಾ ಕೊಡುವಂಥದ್ದು ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು.
ಎ ಖಾತಾ, ಬಿ ಖಾತಾ.
ಬಿ ಖಾತಾ ಈಗ ಕೊಡೋಕ್ಕೆ 3 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಈಗಾಗಲೇ 1 ತಿಂಗಳ ಮೇಲೆ ಆಗಿದೆ. ಸೊ ಅದರಲ್ಲಿ ವಿಳಂಬ ಆಗಬಾರ್ದನ್ನೇ ನಾವು ಸೂಚನೆ ಕೊಟ್ಟಿದ್ದೀವಿ. ಆದರೂ ತಾವು ವಿಳಂಬ ಆಗುತ್ತೀನಿ ಹೇಳ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ನಾನು ಎಷ್ಟು ದಿನ ತಗೊಳ್ತಾರೆ ವಿಲೇವಾರಿ ಮಾಡೋಕ್ಕೆ ನೋಡಿಬಿಟ್ಟು ವಿಳಂಬ ಆದರೆ ಅದಕ್ಕೆ ನಾನು ಕ್ರಮ ಕೈಗೊಳ್ತೀನಿ.
ಎಲ್ಲ ದಾಖಲೆಗಳು ಸರಿ ಇದ್ದಾಗಲೂ ಕೂಡ ಅದನ್ನು ಮಾಡಲಿಕ್ಕೆ ವಿಳಂಬ ಮಾಡೋದು, ದಾಖಲೆಗಳು ಸರಿ ತಗೊಂಡು ಆ ರೀತಿ ಇದೆ ಸರ್.
ಆ ಥರ ಇದ್ದರೆ ನಾವು ಅವರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ. ನಾನು ಮತ್ತೊಮ್ಮೆ ಕಟ್ಟುನಿಟ್ಟಿನ ಸೂಚನೆ ಕೊಡ್ತೀನಿ ನಾನು.
ಎಸ್ ಸರ್, ಈ ದಾಖಲೆಗಳ ಗಣಕೀಕರಣ ಬಗ್ಗೆ ಒಂದು ಸ್ವಲ್ಪ ಏನೋ ಲೇಟ್ ಆಗ್ತಾ ಇದೆ, ದಾಖಲೆಗಳ ಗಣಕೀಕರಣ ಆಗ್ತಾ ಇದೆ ಸರ್.
SLC ಪರೀಕ್ಷೆಗಳು ಏನ್ರಿ?
ನಮ್ಮ ಟಾರ್ಗೆಟ್, ನಮ್ಮ ತಾಲೂಕು ಟಾರ್ಗೆಟ್ ಎಷ್ಟು ಕೊಟ್ಟಿದ್ದೀರಿ, ಎಷ್ಟು ಮಾಡ್ತಾ ಇದ್ದಾರೆ
ಪ್ರತಿದಿನ 10,000 ಮಾಡಬೇಕ್ರಿ. ಆದರೆ 6,000 7,000 ಮಾಡ್ತಾ ಇದ್ದಾರೆ.
ಸರ್?
ಅದಕ್ಕೆ 10,000 ಟಾರ್ಗೆಟ್ ಮೀಟ್ ಮಾಡಬೇಕಂತ ಹೇಳಿದ್ದೀನಿ.
ಕೆಲವೆಡೆ ಎ ಖಾತಾ, ಬಿ ಖಾತಾ ನೀಡುವುದಕ್ಕೆ ವಿಳಂಬ ಮಾಡಲಾಗುತ್ತಿದೆ. ಎಲ್ಲ ದಾಖಲೆಗಳು ಇದ್ದಾಗ್ಯೂ ಉತ್ತಾರೆ ಕೊಡುವುದಕ್ಕೆ ವಿಳಂಬ ಮಾಡಲಾಗುತ್ತದೆ ಎಂದು ಸುದ್ದಿಗಾರರು ಪ್ರಶ್ನಿಸಿದಾಗ, ಅಂತಹ ವಿಳಂಬ ಕ್ರಮಗಳು ಕಂಡುಬಂದಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಕಲು ನಡೆದರೂ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿಲ್ಲ ಎಂದು ಪ್ರಶ್ನಿಸಿದಾಗ ಉತ್ತರಿಸಿದ ಡಿಸಿ, ಜಿಲ್ಲೆಯಲ್ಲಿ ಪರೀಕ್ಷಾ ನ್ಯೂನತೆಗೆ ಸಂಬಂಧಿಸಿದಂತೆ ನಾಲ್ವರ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ. ಮುದ್ದೇಬಿಹಾಳದಲ್ಲೂ ಅಂತಹ ತಪ್ಪುಗಳು ನಡೆದಿದ್ದರೆ ದಾಖಲೆಗಳನ್ನು ನೀಡಿದರೆ ಕ್ರಮ ಜರುಗಿಸುತ್ತೇವೆ ಎಂದು ಡಿಸಿ ತಿಳಿಸಿದರು.
ಕೆಲವು ಸೆಂಟರ್ಗಳಲ್ಲಿ ನಕಲು ನಡೀತಾ ಇತ್ತು ಸರ್, ಅದನ್ನು ಗಮನಿಸಿದ್ರು ಕೂಡ ಏನೋ ಆಕ್ಷನ್ ತಗೊಳ್ಳಿಲ್ಲ.
ಈಗಾಗಲೇ ನಾಲ್ಕು ಮಂದಿ ಮೇಲೆ ಇಲಾಖೆಯ ವಿಚಾರಣೆ ಶುರು ಮಾಡಿದ್ವಿ. ಅದರಲ್ಲಿ ಒಂದು ಎರಡು ಮಂದಿ ಸಸ್ಪೆಂಡ್ ಮಾಡುವ ಒಂದು ಘಟನೆ ಕೂಡ ನಡೆದಿದೆ.
ನಮ್ಮ ತಾಲೂಕು ಸರ್, ಬೇರೆ ತಾಲೂಕು?
ಎಲ್ಲ ತಾಲೂಕು ಸೇರಿ. ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ MUDDEBIHAL ತಾಲೂಕು. ಸೊ ಯಾರಾದರೂ ಸರಿಯಾಗಿ ಸಮರ್ಪಕವಾಗಿ ಮಾಡಿಲ್ಲ ಅಂದರೆ, ನಿರ್ವಹಣೆ ಮಾಡಿಲ್ಲ ಅಂದರೆ ಅವ್ರ ಮೇಲೆ ಖಂಡಿತ ನಾವು ಶಿಕ್ಷಣಾಧಿಕಾರಿ ಇರಲಿ ಅಥವಾ ಶಿಕ್ಷಕರಿರಲಿ, ಅವ್ರ ಮೇಲೆ ನಾವು ಆ್ಯಕ್ಷನ್ ತಗೊಳ್ತೀವಿ.
ಪುರಸಭೆ ವ್ಯಾಪ್ತಿಯಲ್ಲಿ ಮೆಗಾ ಮಾರುಕಟ್ಟೆ ನಿರ್ಮಾಣಕ್ಕೆ 2 ವಾರದಲ್ಲಿ ಚಾಲನೆ ನೀಡಲಾಗುತ್ತದೆ.
ಮಾರುಕಟ್ಟೆ ಈಗ ಟೆಂಡರ್ ಪ್ರಾಸೆಸ್ಸಲ್ಲಿ ಇದೆ. ಬೇಗ ಅದು ವರ್ಕ್ ಆರ್ಡರ್ ಆಗುತ್ತೆ. ವರ್ಕ್ ಆರ್ಡರ್ ಆದ ಮೇಲೆ ಒಂದು ವಾರ 2 ವಾರ ಒಳಗಡೆ ಭೂಮಿ ಪೂಜೆ ಮಾಡಿ ಕೆಲಸ ಶುರು ಮಾಡೋಕ್ಕೆ ಹೇಳಿದ್ದೀನಿ.
ಇಂದಿರಾ ಕ್ಯಾಂಟೀನ್ ಕೆಲಸವು ಪೂರ್ಣಗೊಂಡಿದ್ದು, ಸರ್ಕಾರದ ನಿರ್ದೇಶನದಂತೆ ಕ್ಯಾಂಟೀನ್ ಆರಂಭಿಸಲಾಗುವುದು ಎಂದು ಹೇಳಿದರು.
ಸಿವಿಲ್ ವರ್ಕ್ ಮುಗಿದಿದೆ. ಅದಕ್ಕೆ ಬೇಕಾಗಿರುವ ಪಾತ್ರೆಗಳು, ಸ್ಟವ್ ಮತ್ತು ಇದರ ಸಾಮಗ್ರಿಗಳು ಕೂಡ ಬಂದಿದೆ. ಈಗ ಫಿಕ್ಸಿಂಗ್ ಮಾಡ್ತಾ ಇದ್ದಾರೆ. ಇನ್ನೊಂದು ವಾರದಲ್ಲಿ ಮುಗಿದು ಬಿಡುತ್ತದೆ ಕೆಲಸ. ಸೊ ತದನಂತರ ಅದು ಲೋಕಲ್ ಸ್ಥಳೀಯ ಜನಪ್ರತಿನಿಧಿಗಳೆಲ್ಲ ಸೇರಿ ಒಂದು ಈ ತಿಂಗಳಲ್ಲಿ ಮಾಡೋಕ್ಕೆ ನಾನು ಹೇಳಿದ್ದೀನಿ. ಈ ತಿಂಗಳಲ್ಲಿ ಮಾಡ್ತಾರೆ.
ಅಲ್ಲ, MUDDEBIHAL ಮತ್ತು ನಾಲ್ಕಡೆ ಏಕಕಾಲಕ್ಕೆ ಉದ್ಘಾಟನೆ ಆಗುತ್ತಾ ಒಂದು ಇಂದಿರಾ ಕ್ಯಾಂಟೀನು ಅಥವಾ ಏನು ಸರ್?
ಅದು ಸರ್ಕಾರದಿಂದ ಏನು ಸೂಚನೆ ಬರ್ತದೆ ಅದ್ರ ಮೇರೆಗೆ ಮಾಡ್ತೀವಿ. ಒಂದೇ ದಿನ ಇಡೀ ರಾಜ್ಯ ಪೂರ್ತಿ ಮಾಡೋಕ್ಕೆ ಹೇಳ್ತಾರೋ ಅಥವಾ ಲೋಕಲ್ ಸ್ಥಳೀಯ ಪರಿಸ್ಥಿತಿಗೆ ಅನುಗುಣವಾಗಿ ಮಾಡೋಕ್ಕೆ ಹೇಳ್ತಾರೋ ಅದ್ರ ಮೇಲೆ ನಾವು.
ಎಸಿ ಗುರುನಾಥ್ ದಡ್ಡೆ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಪುರಸಭೆ ಸದಸ್ಯ ವೀರೇಶ್ ಹಡಲ್ಗೇರಿ, ಶಿವು ಶಿವಪುರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.